ಎರಡು ರೆಡಿ ಆದ್ರಿ ಬಸ್ ಏನೇನ್ ಆಗ್ತಾ ಬಂತು ಅಂತ ಬಸ್ ತಮಗೆ ಬಹಳ ಸರಿ ನಾವು ಚುನಾವಣೆ ಬಂದಾಗ ಚುನಾವಣೆ ಮಾಡೋದು ಅಂತ ಹೇಳಿ ಚುನಾವಣೆ ಬಂದಾಗ ಚುನಾವಣೆಗೆ ನಾವು ರೆಡಿ ಆಗೋಲ್ಲ ಮುಂಚೆ ಯಾವ್ರಿ ಕಾರಣದಾಗಿ ಯಾವ್ರಿ ಅಂತ ಚುನಾವಣೆ ದೃಷ್ಟಿ ಇಟ್ಟೆ ನಾವು ಕೆಲಸ ಮಾಡ್ತಾ ಇದ್ವಿ ಹೀಗಾಗಿ ಎರಡು ತಿಂಗಳು ನಾವು ಮಾಡಿದ್ರು ಕೂಡ ಅದ್ರ ಹಿಂದೆ ಇದೆ ಸತತವಾಗಿ ಅತನಿ ಬೆಟ್ಟಾಗಿದ್ವಿ ಕಗೋಡಕ್ಕೆ ಹೋಗಿದ್ವಿ ಕುರ್ಚಿ ರಾಯಬಾಗಿರ್ಬೋದು ನಿಪ್ಪಾಣಿ ಚಿಕ್ಕೋಡಿ ಸಂಕೇಶ್ವರ ನಿರಂತರವಾಗಿ ಸಂಪದ್ರಲ್ಲಿ ಎಷ್ಟು ಕಾರ್ಯಕರ್ತರು ಗಟ್ಟಿಯಾಗಿರ್ತಾರ ಅಷ್ಟು ಗೆಲ್ಲಲಿಕ್ಕೆ ಅನುಕೂಲ ಆಯ್ತು ನಮ್ಮನ್ನು ನನಗೆಲ್ಸಿದ್ದು ಇಲ್ಲ ನಾಯಕರಿಗಿಂತ ಅವರು ಓಟರ್ ಹಾರಾಜಿದ್ರು ಲೀಡರ್ ಮಾತು ಎಷ್ಟು ಮಟ್ಟಿಗೆ ಅದ ನನಗೇನು ಐಡಿಯಲ್ಲ ಆದರೆ ಮತ್ತಾರೆ ಈ ನಮ್ಮ ಅಭ್ಯರ್ಥಿಯಿಂದ ಏನೂ ಆಗಿಲ್ಲ ಐದು ವರ್ಷದಲ್ಲಿ ಬರೀ ಮೋದಿ ಅಷ್ಟೇ ಹೇಳೋದು ಹಿಂದುತ್ವ ಮೇಲೆ ಓಟ್ ಪಡ್ಲಿಕ್ಕೆ ಧರ್ಮ ಆಧಾರಿತ ಜಾತಿ ಮಾಡ್ತಾರೆ ಹೊರತಾಗಿ ಆದರೆ ನಮಗೇನು ಲಾಭ ಇಲ್ಲ ಅದು ಕಾಮನ್ ಆಗಿ ಬಂದಂತ ಶಬ್ದ ಮಾಡಿದ್ರು ಬಹಳಷ್ಟು ಒಳಗೆ ಬೇರೆ ರೀತಿ ಒಳಗ ಮಾಡಿದ್ರು ಅವ್ರ ಬಗ್ಗೆ ಏನಾದ್ರು ಕೆಪಿಸಿಸಿ ಏನಾದ್ರು ದೂರ ಕೊಡೋಲ್ಲ ನೋಡ ಅವ್ರಿಗೆ ಹೇಳ್ತೀವಿ ಹಿಂಗ ಆಗಿದೆ ಗಮನಕ್ಕೆ ತರ್ತೀವಿ ಈ ತರ ಮಾಡಿದಾರೆ ಉದ್ದೇಶ ಪೂರ್ವಕವಾಗಿ ಸೋಲ್ಸು ಇಂಟೆನ್ಶನ್ ಇತರ ಸಫಲ ಆಗಲಿಲ್ಲ ಹೇಳ್ತೀವಿ ಅವ್ರ ಮ್ಯಾಗೇನು ಯಾವುದೇ ಪಾರ್ಟಿಲಿ ಯಾರ ಮ್ಯಾಗೆ ಯಾರು ಆಕ್ಷನ್ ತೊಳೋಲ್ಲ ಹೇಳೋದು ಲೆಟ್ರ್ ಕೊಡೋದು ಅಷ್ಟೇ ಆಗ್ತಿದೆ ಅದೇ ನಾವು ಅವರಲ್ಲಿ ಆಕ್ಷನ್ ತೊಳೋಲ್ಲ ನಾವು ಕೇಳೋಕ್ಕಾಗಲ್ಲ ಆದರೆ ವರಿಷ್ಠರ ಗಮನಕ್ಕೆ ಈ ನಮ್ಮ ಭಾಗದ ಜನತೆಗೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಇವ್ರು ಹಿಂಗೆ ಮಾಡಿದ್ರು ಇನ್ನೂ ಹೆಚ್ಚು ಲೀಡ್ ಮಾಡೋಕೆ ಅವಕಾಶಗಳು ಇದ್ದು ಭಾಳಷ್ಟು ಕಡೆ ಸೊ ಅದರ ಅವಶ್ಯಕತೆ ಅವ್ರಿಗೆ ಇರಲಿಲ್ಲ ಒಂದೇ ಪಕ್ಷದಲ್ಲಿದ್ದಾರೆ ಸೊ ನಮಗೆ ಅವರು ಮೋಸ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಮತ್ತು ವರಿಷ್ಠರ ಗಮನಕ್ಕೆ ಕೂಡ ಬೆಳಗಾವಿ ಸೋಲಕ್ಕೆ ಬಹಳಷ್ಟು ಕಾರಣಗಳಿದೆ ಯಾಕಂದ್ರೆ ನಾವು ಸಾರ್ವಜನಿಕವಾಗಿರೋ ಬಹಳ ಸೂಕ್ಷ್ಮವಾಗಿರಬೇಕು ಅದು ಭಾಳ ಮುಖ್ಯ ಅದಕ್ಕೆ ಬಹಳಷ್ಟು ಇಜೆಂಡ ಸೋಲಕ್ಕೆ ಅವೆಲ್ಲ ಸರಿಪಡಿಸ್ಕೊಂಡಿದ್ರೆ ಗೆಲ್ಲಿಕ್ಕೆ ಆಗ್ತಿತ್ತು ಆದ್ರೆ ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲಿ ಕ್ಯಾಂಡಿಡೇಟ್ಗೆ ನಾವ್ ಅಸೆಸ್ ಮಾಡಿದ್ದೀವಿ ನಮ್ಮ ವಿರೋಧಿಗಳ ತಂತ್ರಗಳನ್ನು ಅಲ್ಲಿ ಅವ್ರು ಅಸೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ನನ್ನ ಭಾವನೆ ಯಾವ್ದ್ ಮೈನಸ್ ಆಗುತ್ತೆ ಯಾವ್ದು ಪ್ಲಸ್ ಆಗ ಅಸೆಸ್ ಮಾಡಲಿಕ್ಕೆ ಬೆಳಗಾವಿ ಆಗುದಿಲ್ಲ ಹಿಂಗಾಗಿ ಸೋಲಿಕೆ ಮುಖ್ಯ ಕಾರಣ ಯಾಕಂದ್ರೆ ಸ್ಪರ್ಧೆ ಮಾಡಿದ ಮತಗಳು ತಂದಿಟ್ಟಿದ್ರಿ ಅವರ ಲೀಡರ್ ಕೇವಲ ಐದ್ ಸಾವಿರ ತೊಗೊಂಡ್ಬಂದ್ ಇಟ್ಕೊಂಡಿದ್ರಿ ಈ ಸಲ ನೋಡಿದ್ರೆ ಮತ್ತ ಒಂದೂವರೆ ಲಕ್ಷ ಒಂದು ಎಂಬತ್ತೈದು ಅದೇ ಅಲ್ಲ ನಮ್ದು ಎದುರಾಳಿ ಅಸೆಸ್ ಮಾಡ್ಲಿಕ್ಕೆ ನಾವು ಅಂದ್ರೆ ಓವರ್ ಕಾನ್ಫಿಡೆಂಟ್ ಆಗ್ತೀವಿ ಇಲ್ಲ ಹಿಂಗೆ ಆಗ್ತಿದ್ದು ನಾವು ನಮ್ಮ ಸೆಸ್ ಮ್ಯಾಗ ಹೋದ್ರೆ ಇದು ಫೇಲ್ ಆಗ್ತೀವಿ ಸೊ ಅಲ್ಲಿ ಹಂಗೆ ಬೆಳಗಾವಿನಲ್ಲಿ ಆಗಿದ್ದು ನನ್ನ ಲೆಕ್ಕಲೆ ಸೆಸ್ ಮಾಡಲಿಕ್ಕೆ ನಾವು ಅಲ್ಲಿ ಫೇಲ್ ಆಗಿದ್ದೀವಿ ಯಾವುದು ಪ್ಲಸ್ ಆಗ್ತೈತೆ ಯಾವ್ದು ಮೈ ಮೈನಸ್ ಆಗ್ತದೆ ಒಂದು ಮಾಡಿಲ್ಲ ಮೈನಸಿಗೆ ಪ್ಲಸ್ ಅಂದೀವಿ ಪ್ಲಸ್ಸಿಗೆ ಮೈನಸ್ ಅಂದಿವಿ ಹೀಗಾಗಿ ಲೆಕ್ಕಾಚಾರ ತಪ್ಪೋಯ್ತು ಸರಿ ಈಗ ಚಿಕ್ಕೋಡಿಯಲ್ಲಿ ನೀವೆಲ್ಲರೂ ವಿಶ್ವಾಸಕ್ಕೆ ತಗೊಂಡ್ಕೊಂಡಿದ್ದೀರ ಎಲ್ಲ ಎಮ್ ಎಲ್ ಎಗಳು ಎಲ್ಲ ಮುಖಂಡರು ಅವರಿಗೆ ಸಂಪೂರ್ಣವಾದಂಥ ಅಧಿಕಾರ ಬಿಟ್ಟುಕೊಂಡಿದ್ದೀವಿ ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಳಗಿದ್ಕೊಂಡೇ ನಿಮ್ಮನ್ನು ಸೋರಿಸ್ಬೇಕು ಅನ್ನೋ ಲೆಕ್ಕಾಚಾರ ಇದೆಯಲ್ಲ ಇದ್ದೆ ಅದೇನು ರಾಜಕೀಯ ಅದೇನು ಸ್ವಾಭಾವಿಕ ಒಂದು ಹತ್ತು ಪರ್ಸೆಂಟ್ ಹೆಂಗೆ ದೇವರಿಗೆ ದಾನ ತೆಗೆದಿಡ್ತಾರ ರಾಜಕೀಯ ನಮ್ಮವ್ರು ವಿರೋಧ ಮಾಡ್ತಾರ ಮೈನಸ್ ಮಾಡೇ ನಾವು ಲೆಕ್ಕಾಚಾರ ಮೈನಸ್ ಹಾಕಿ ಟೋಟಲ್ ಮಾಡುವ ಅವ್ರದ್ದು ಯಾವಂಥ ಅಜೆಂಡ ಏನೋ ಇರ್ತೈತೆ ಅವ್ರಿಗೆ ಅವ್ರದ್ದು ಆದಂತ ಒಂದು ಲೆಕ್ಕಾಚಾರ ಇರ್ತೈತೆ ಹಿಂಗಾದ್ರೆ ಹಿಂಗ ಹಿಂಗಾದ್ರೆ ಹಿಂಗ ಆಯ್ತು ಆದ್ರೆ ಜನ ಅದನ್ನ ವಿಫಲಗೊಳಿಸಿದ್ದಾರೆ ನೋಡೋಣ ಮುಂದಿನ ಐದು ವರ್ಷ ನಂತರ ಒಂದು ಹತ್ತು ಸಾವಿರ ಏನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಸ್ವಂತ ಶಕ್ತಿ ಮ್ಯಾಗೆ ಈಗ ಹದಿನೈದು ಅಂಕ ಹದಿನೈದು ಅಂಕ ಆಯ್ತಲ್ಲ ಸರ್ ಕಾಂಗ್ರೆಸ್ ಗೆಲ್ಲದೆ ಅದೇ ತರ ಇಲ್ಲಿ ಬೈಲೊಂಗಲ್ ಆಗಿದೆ ಅಲ್ಲ ಇಲ್ಲಿ ಇದಕ್ಕೆ ಅದಕ್ಕೆ ಹೋಲಿಸ್ಲಿಕ್ಕೆ ಆಗಲ್ಲ ಹೇಳಿದ್ರಲ್ಲ ಬೆಳಗಾವಿ ಚುನಾವಣೆ ಬೇರೆ ಚಿಕ್ಕೋಡಿ ಚುನಾವಣೆ ಬೇರೆ ಇದಕ್ಕೆ ಅದಕ್ಕೆ ಹೋಲಿಸ್ಲಿಕ್ಕೆ ಆಗಲ್ಲ ಇಲ್ಲಿರುವಂತ ಸಮಸ್ಯೆಗಳು ಬೇರೆ ಅಲ್ಲಿರುವಂತ ಸಮಸ್ಯೆಗಳೇ ಬೇರೆ ಸರ್ ಏನ್ ಹೇಳ್ತಿರ ಸರ್ ಎಲ್ಲ ಯಾಕಂದ್ರೆ ಪಕ್ಷಾತೀತವಾಗಿ ಈ ಬಾರಿ ನಿಮ್ಮನ್ನ ಚಿಕ್ಕೋಡಿ ಹಾಗೆ ಎಲ್ಲ ಏನ್ ಹೇಳ್ಬೈಸ್ತೀರಿ ಸರ್ ಏನಾದ್ರು ಒಂದು ದೊಡ್ಡ ಸಮಾವೇಶ ಮಾಡಿ ಅವ್ರ ಕೃತಜ್ಞತೆ ಹೇಳ್ತೀರಾ ಅಥವಾ ಈ ಮೂಲಕ ಚಾನೆಲ್ಗಳ ಮೂಲಕ ಏನ್ ಇಲ್ಲ ನಾವು ಅಲ್ಲೆಲ್ಲೇ ಹೋಗ್ತಿವಿ ಈಗಾಗಲೇ ಇವತ್ತು ಹೋಗ್ತಾ ಇದೀವಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಎಲ್ಲ ಹಳ್ಳಿಗೆ ಸಾಧ್ಯದಷ್ಟು ಆರ್ನೂರು ಹಳ್ಳಿಗಳೇನೇ ಇದಾರೆ ಟೋಟಲ್ ಪಾರ್ಲಿಮೆಂಟ್ ಅಲ್ಲಿ ಅವನು ಆದಷ್ಟು ಎಲ್ಲಾನು ರೀಚ್ ಮಾಡಲಿಕ್ಕೆ ಮುಂದಿನ ಚುನಾವಣೆ ಒಳಗೆ ಅಟ್ಲೀಸ್ಟ್ ಒಂದು ಸಾರಿ ಆದರೂ ಕೂಡ ಕ್ಯಾಂಡಿಡೇಟ್ ಆಗಲಿ ನಾವಾಗಲಿ ಭೇಟಿಯಾಗಿ ನಮ್ಮ ಏನು ಮಾಡಲಿಕ್ಕೆ ಸಾಧ್ಯ ಏನು ಮಾಡ್ತೀವಿ ಅನ್ನೋದು ಹೇಳುವಂಥ ಪ್ರಯತ್ನ ಮಾಡ್ತೀವಿ ಮತ್ತು ಅವಕಾಶ ಸಿಕ್ಕಾಗ ಭಾಷಣಗಳ ಮೂಲಕ ಫಂಕ್ಷನಲ್ಲಿ ಕೂಡ ಸಂದೇಶ ಕೊಡುವಂಥ ಪ್ರಯತ್ನ ಮಾಡ್ತೀವಿ ಆದರೆ ನಮಗೆ ಈ ರಾಜ್ಯದಲ್ಲಿ ಅಂಥ ಘಟನೆಗಳು ಸೋತರು ಇದು ಕೂಡ ಅಷ್ಟು ಸುಲಭದ ಕಾನ್ಸಿಡಿನಲ್ಲ ರೀ ನಾವು ತಿಳಿದಂಗೆ ಚಿಕ್ಕೋಡಿ ಅದು ಕೂಡ ಜನನೇ ನಮ್ಮಲ್ಲಿ ಗೆಲ್ಸೋಕ್ಕೆ ಮನಸ್ಸು ಮಾಡೋದ್ರಿಂದ ಅದು ಗೆಲ್ಲಲಿಕ್ಕೆ ಸಾಧ್ಯ ಹೇಳಿದ ಅದೇ ಅದ್ರ ಬಗ್ಗೆ ಸಾಕಷ್ಟು ಮುಂಚೆನೇಳಿದಿಲ್ಲ ಯೂಟ್ಯೂಬ್ದಲ್ಲಿರೋ ಎಕ್ಸ್ಪರ್ಟ್ಸ್ ಎಲ್ಲಾನು ಹೇಳಿದ್ರಿ ಎಲ್ಲ ಸುಳ್ಳು ಯಾವುದೋ ಒತ್ತಡದಲ್ಲಿ ಮಾಡ್ತಂತ ಹೇಳಿದ್ರೆ ಅದರಲ್ಲಿ ಅದು ನಿಜ ಆಗಿದೆ ಈಗ ಅವ್ರು ತಮ್ಮ ಏನಂತ ಅವ್ರಿಗೆ ಇರುವಂತಹ ಒಂದು ಇಂಪಾರ್ಟೆನ್ಸ್ ಅವರೇ ಕಳ್ಕೊಂಡಾರ ಸುಮ್ಮನೆ ಸುಮ್ಮನೆ ತೋರಿಸಿ ಇನ್ನು ಮುಂದೆ ಇವ್ರು ಏನು ತೋರಿಸ್ರು ಜನ ಸುಳ್ಳು ಅಂತ ಕ್ರಿಡಿ ಮಾಡ್ತಾರೆ ದೊಡ್ಡದ ಆವತ್ತಿ ಮುಗೋದೋಯ್ತು ರಿಯಲ್ ರಿಸಲ್ಟ್ ರಾಜ್ಯದಲ್ಲಿ ಕೇಂದ್ರದಲ್ಲಿ ಮತ್ತೆ ಸಮ್ಮಿಶ್ರ ಸರ್ಕಾರ ಬರ್ತದೆ ನೋಡ್ಬೇಕು ಇನ್ನೊಂದು ಎರಡು ವರ್ಷ ಗೊತ್ತಾಗಬೇಕು ಇನ್ನು ಗೊತ್ತಾಗಲ್ಲ ಸರಿ ರಾಜ್ಯದಲ್ಲಿ ನಿಮ್ಮ ಲೆಕ್ಕಾಚಾರನೆ ಬೇರೆ ಆಗಿತ್ತು ಸುಮಾರು ಹದಿನಾಲ್ಕರಿಂದ ಹದಿನೆಂಟರವರೆಗೂ ಹೋಗ್ಬೋದು ಹದಿನೇಳರವರೆಗೂ ಹೋಗ್ಬೋದು ಅನ್ನೋ ಲೆಕ್ಕಾಚಾರ ಏನು ಸರ್ ಈಗ ಏಕಾಏಕಿ ಒಂಬತ್ತಕ್ಕೆ ಬಂದು ನಿಂತ್ಬಿಡ್ತು ಕೊನೆ ಕ್ಷಣ ಕನಿಷ್ಠ ನಾವು ಒಂದು ನಾಲ್ಕೈದು ಸೀಟ್ನಾಗ ಭಾಳ ಹತ್ತಿರದಿಂದ ಸೋತಿದ್ದೀವಿ ಸೊ ಅದು ಕೂಡ ನಮ್ಮ ಲೆಕ್ಕದಲ್ಲಿ ಹಿಡ್ಕೋಬೇಕಾಗ್ತದೆ ಸೊ ಚಿತ್ರದುರ್ಗ ಹತ್ತಿರದಿಂದ ಸೋತಿದ್ದೀವಿ ಹಾವೇರಿ ಇದೆ ಆಮೇಲೆ ಜಿಲ್ಲೆ ಬಾಗಲಕೋಟ್ ಬಿಜಾಪುರ ಸೊ ಭಾಳಷ್ಟು ಕಡಿಮೆ ಅದೇ ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡೋರು ಉಸ್ತುವಾರಿ ತಂದರು ಸೀರಿಯಸ್ ಆಗಿ ಮಾಡಿದ್ರೆ ಅವನು ಕೂಡ ಗೆಲ್ಲಕ್ಕೆ ಅವಕಾಶ ಇತ್ತು ಕರೆದಿಲ್ಲ ಯಾವಾಗ ಕರ್ತಾರ ನೋಡ್ಬೇಕು ಅದು ಯಾವಾಗ ಇರ್ತಾರೆ ಕರೆದಾಗ ಹೋಗ್ತಾರೆ ಅಲ್ಲಿವರೆಗೆ ಎಲ್ಲ ಒಂದು ಒಂದು ರೌಂಡು ಎಲ್ಲ ಕಾನ್ಸಿನ್ಸಿಗೆ ಮತ್ತವರಿಗೆ ಬೆಟ್ಟಿ ಆಗುವಂತ ಪ್ರಯತ್ನ ಮಾಡ್ತೀವಿ ನಮ್ಮಲ್ಲಿ ಈಗೆಲ್ಲ ಪ್ರವಾಸಕತೆ ಕಾಣೋದಲ್ಲ ನನಗಂತೆ ಯಾಕಂದ್ರೆ ಸಚಿವ ಸ್ಥಾನ ನೀಡುವಾಗಲೇ ಕೆಲವೊಂದು ಜನಕ್ಕೆ ಸಚಿವರಿಗೆ ಶಾಸಕ ಷರತ್ತು ಹಾಕಿ ಕೊಟ್ಟಿದ್ರು ಎಂ ಪಿ ಎಲೆಕ್ಷನ್ ಹಾಕಿ ಕೂಡಲೇ ಬೇರೆ ದಾರಿಗೆ ಅವಕಾಶ ಮಾಡಿಕೊಡ್ಲಿಲ್ಲ ಆ ರೀತಿ ಯಾವುದು ಶರತ್ತು ಇಲ್ಲ ಯಾವ ಕಂಡೀಷನ್ ಯಾವ್ದು ನಾವು ಮುಂಚೆ ಕೂಡ ಹೇಳಿ ನಮಗೆ ಯಾವ ರೀತಿ ಯಾರಿಗೂ ಕೂಡ ಹಾಕಿಲ್ಲ ಗೆಲ್ಸ್ಕೊಂಡು ಬರ್ಲಿಕ್ಕೆ ಅಷ್ಟು ಹೇಳಿದ್ರು ಅಷ್ಟೇ ಇನ್ನೇನು ಯಾರು ಯಾರು ಏನ್ ಮಾಡ್ಲಿಕ್ಕೆ ಆಗಲ್ಲ ಜನ ಸೋಲಿಸ್ ಆಗಿಲ್ಲ ಮಂತ್ರಿಗಳೇನ್ ಮಾಡರ ಎಮ್ ಎಲ್ ಆ ರೀತಿ ಹಿಂದೆ ಎಲ್ಲೂ ಆಗಿರ್ಲನ್ ಸೀಟ್ ಅಂದಾಜ ನೀವು ಜಾಸ್ತಿ ಈಗ ಒಂದಕ್ಕಿಂತ ಒಂಬತ್ತಕ್ಕೆ ಬಂದಿದ್ದೀರಿ ಇನ್ನೂ ಜಾಸ್ತಿ ನಿಮ್ಮ ನಿರೀಕ್ಷೆ ಇತ್ತು ಈ ಸೋಲಿಗೆ ಏನಾದ್ರು ಪರಾಮರ್ಶೆ ಮಾಡ್ಕೊತೀರಿ ಸರ್ ಏನಾದ್ರು ಒಂದು ಕಾಂಗ್ರೆಸ್ ಸಭೆ ಏನ್ ಮಾಡ್ಬೇಕಾದ ಮಾಡೋ ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ರೆ ಗೆಲ್ಬ ತ ಡೈರೆಕ್ಟ್ರ ಟೋಪಿ ಹಾಕೊಂಡು ಯಾವ್ದಾರು ಕುಡಿಯೋಕಿಂಗ್ ಆಗಲೇಲಿ ಕೂತ್ಸಂದ್ರೆ ತಿದ್ದಾಡ್ಬೋದು ಚುನಾವಣೆ ಇದು